Hi friends, welcome back to my channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆನೇ ಅರ್ಜೆಂಟಾಗಿ ರೆಡಿ ಆಗ್ತಿರೋದು ಯಾಕೆ ಅಂತ ನೋಡ್ತಿದ್ದೀರಾ? ನಾನು ಸ್ಯಾರಿ ಕುಚ್ಚು ಕಲಿಯೋಕೆ ಹೋಗ್ತಿದ್ನಲ್ಲ, ಇವತ್ತು ಗ್ರ್ಯಾಜುಯೇಷನ್ ಡೇ ಇದೆ, ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರೆ. ಹಾಗಾಗಿ ಟೆನ್ ತರ್ಟಿ ಅಷ್ಟರಲ್ಲಿ ಬರೋಕ್ಕೆ ಹೇಳಿದ್ದಾರೆ. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿ ಇವಾಗ ರೆಡಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ರೆಡಿ ಆಗಿಬಿಟ್ಟು ಹೋಗ್ಬಿಟ್ಟು ಸರ್ಟಿಫಿಕೇಟ್ ಇಸ್ಕೊಂಬರೋಣ. ಹೀಗಿದೆ, ಅದಕ್ಕೆ ಇಲ್ಲ ಅಂದರೆ ಇಷ್ಟೊತ್ತಿಗೆ ರೆಡಿ ಆಗಲ್ಲ. ಇನ್ನೂ ತಲೆ ಕೂಡ ಒಣಗಿಲ್ಲ, ತುಂಬ ಒದ್ದೆ ಇದೆ. ಹಾಗೆ ಒಂದು ಕ್ಲಿಪ್ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಟೈಮ್ ಆಗುತ್ತೆ, ಬಸ್ ಸಿಗಲ್ಲ ನಮಗೆ, ಅದೊಂದು ಪ್ರಾಬ್ಲಮ್. ಬಸ್ ಟೈಮಿಗೆ ಬಂದರೆ ಕರೆಕ್ಟ್ ಟೈಮಿಗೆ ಹೋಗ್ತೀವಿ, ಬಸ್ ಲೇಟ್ ಆದರೆ ನಾವು ಲೇಟ್ ಆಗಿಬಿಡ್ತೀವಿ, ಅದೊಂದು ಪ್ರಾಬ್ಲಮ್. ರೌಂಡ್ ಬಸ್ಸು ಒಂದು ಹೋದರೆ ಒಂದು ಬರೋದು, ಆ ಥರನೇ ಇರೋದು. ಹಾಗಾಗಿ ಒಂದು ಮಿಸ್ ಆಗಿಬಿಟ್ರೆ ತುಂಬ ಡಿಲೇ ಆಗಿಬಿಡುತ್ತೆ. ಇವಾಗ ಪೂಜೆ ಎಲ್ಲ ಮುಗ್ದಿದೆ, ಸ್ವಲ್ಪ ಟಿಫನ್ ತಿಂದ್ಬಿಟ್ಟು ಹೊರಡೋದಷ್ಟೇ ಬಾಕಿ. ನನ್ನ ಫ್ರೆಂಡ್ ಬರ್ತಾರೆ, ಇಬ್ಬರು ಹೋಗ್ಬಿಟ್ಟು ಇಸ್ಕೊಂಬರ್ತೀವಿ. ಸ್ಟಿಚಸ್ ಕೂಡ ನಿನ್ನೆ ತೆಗೆಸ್ದೆ, ಸ್ಟಿಚಸ್ ರಿಮೂವ್ ಮಾಡಿಸಿದ್ದೀನಿ. ಇವಾಗ ಸ್ವಲ್ಪ ರಾತ್ರಿ ಸ್ವಲ್ಪ ಪೇನ್ ಇತ್ತು, ಈಗ ಸ್ವಲ್ಪ ಇಲ್ಲಿ ನೋವಿದೆ ಅಷ್ಟೇ. ನಂಗೆ ಭಯ ಆಗಿತ್ತು ಸ್ಟಿಚಸ್ ರಿಮೂವ್ ಮಾಡಬೇಕಾದ್ರೆ ಎಷ್ಟು ನೋವಾಗುತ್ತೋ ಅಂತ. ಬಟ್ ಮ್ಯಾಮ್ ತುಂಬ ಈಸಿಯಾಗಿ ಎಷ್ಟು ನನಗೆ ಒಂದು ಸೆಕೆಂಡಲ್ಲಿ ರಿಮೂವ್ ಮಾಡಿಬಿಟ್ರು, ಗೊತ್ತಾಗಲೇ ಇಲ್ಲ, ಪೇಯ್ನು ಅನಿಸಿಲ್ಲ. ಭಯ ಕಡಿಮೆ ಆಯಿತು, ಓಕೆ ಈಸಿಯಾಗಿ ರಿಮೂವ್ ಆಯ್ತಂತ. ಸೊ ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ನೋವಿದೆ ಅಷ್ಟೇ, ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಿ ರೆಡಿಯಾಗಿದ್ದಾಯಿತು. ಈಗ ಸ್ವಲ್ಪ ಟಿಫನ್ ತಿಂದ್ಬಿಟ್ಟು ಹೊರಡೋಣ ಬನ್ನಿ.
ಹಾಂ ಕೊಡ್ರಿ. ಇಲ್ಲ.
ನಾವು ಮನೆಯಿಂದ ಹೊರಟು ಬಸ್ ಸ್ಟ್ಯಾಂಡ್ ತಲುಪಿ ಒಂದು ಟೆನ್ ಮಿನಿಟ್ಸ್ಗೆ ಬಸ್ ಕೂಡ ಸಿಕ್ತು. ಬಸ್ ಹತ್ಕೊಂಡು ವೈಟ್ ಫೀಲ್ಡ್ಗೆ ಹೋಗಿ ಕ್ಲಾಸಿಗೆ ಹೋದ್ವಿ. ಕ್ಲಾಸಿಗೆ ಹೋದರೆ ಎಲ್ಲರೂ ಸ್ವಲ್ಪ ಜನ ಬಂದಿದ್ದರು, ಇನ್ನೂ ಬರ್ತಾಯಿದ್ರು. ಗೆಸ್ಟ್ಗಳೆಲ್ಲ ಬಂದು ಇವಾಗ ದೀಪ ಬೆಳಗಿಸ್ತಾ ಇದ್ದಾರೆ. ಅವರು ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ಈಗ ದೀಪ ಬೆಳಗಿಸ್ಬಿಟ್ಟು ಸರ್ಟಿಫಿಕೇಟ್ಸ್ನ ಇಶ್ಯೂ ಮಾಡ್ತಾರೆ.
ವಿದ್ಯಾ ಅಂತ ಒಂದು ಸೆಂಟರಿಂದ ಇದು ಫ್ರೀಯಾಗಿ ಕ್ಲಾಸಸ್ನ ಮಾಡಿ ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿ ಬದುಕೋಕ್ಕೆ ಏನಾದರೂ ಮಾಡಬೇಕು ಅಂತ ಎಲ್ಲ ಥರದ ಪ್ರೋತ್ಸಾಹನ ಮಾಡ್ತಾ ಇದ್ದಾರೆ ಮ್ಯಾಮು. ತುಂಬಾ ಖುಷಿಯಾಗುತ್ತೆ ಈ ಥರ ಒಂದು ಆಪರ್ಚುನಿಟಿ ನಮಗೆ ಸಿಕ್ಕಿದ್ದು. ಸೊ ನನಗೂ ಒಂದು ಸ್ಪೀಚ್ ಕೂಡ ಮಾಡೋಕ್ಕೆ ಹೇಳಿದ್ರು. ಹಾಗಾಗಿ ಒಂದು ಸಣ್ಣದಾಗಿ ಫಸ್ಟ್ ಟೈಮು ಭಯ ಪಡದೆ ಸ್ಪೀಚ್ಗೆ ಹೋಗಿ ಮಾಡಿದ್ದು, ಕೇಳಿ ನೀವು ಕೂಡ.
ನಮಗೆ ವಿದ್ಯಾಸಂಸ್ಥೆಯಿಂದ ತುಂಬ ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕಿದೆ ಕಲಿಯೋದಕ್ಕೆ. ಅದು ಎಸ್ಪೆಷಲಿ ದುಡ್ಡು ಕೊಟ್ಟು ಕಲಿಯೋದಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ ಹೆಣ್ಮಕ್ಳಿಗೆ. ಹಾಗಾಗಿ ದುಡ್ಡಿಲ್ಲದೆ ಫ್ರೀಯಾಗಿ ಕಲಿಸಿ ನಾವು ಇಂಡಿಪೆಂಡೆಂಟ್ ಆಗೋ ಥರ ಮಾಡ್ತಾ ಇದೆ. ತುಂಬಾ ಅವಕಾಶಗಳು ಇನ್ನು ಮುಂದೆ ಸಿಗಲಿ ಅಂತ ಆಸೆ ಪಡ್ತೀವಿ. ಈಗ ಸಿಕ್ಕಿರೋ ಅವಕಾಶಗಳನ್ನ ನಾವು ಚೆನ್ನಾಗಿ ಯೂಸ್ ಮಾಡಿಕೊಂಡು ಬಿಸ್ನೆಸ್ ಮಾಡಿ ಇಂಡಿಪೆಂಡೆಂಟ್ ಆಗಬೇಕು ಅಂತ ಅಂದ್ಕೊಂಡಿದ್ವಿ. ಎಲ್ಲರೂ ಕೂಡ ಇಂಡಿಪೆಂಡೆಂಟ್ ಆಗಿ ಬದುಕೋಣ ಅಂತ ಇಷ್ಟಪಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಬಂದೆ. ಟೈಮ್ ಬಂದು ಆಲ್ರೆಡಿ ಒನ್ ಓ ಕ್ಲಾಕ್, ಕರೆಕ್ಟಾಗಿ ಒನ್ ಒನ್ ಓ ಕ್ಲಾಕ್ ಆಗಿದೆ. ನಮಗೆ ಫಂಕ್ಷನ್ ಮುಗಿಯೋಷ್ಟ್ರಲ್ಲಿ ಲೆವೆನ್ ತರ್ಟಿ, ಲೆವೆನ್ ತರ್ಟಿಯಿಂದ ಇವಾಗ ಟ್ವೆಲ್ ಫಾರ್ಟಿ ಫೈವ್ವರೆಗೂ ವೆಯ್ಟ್ ಮಾಡಿದ್ದೀವಿ ಬಸ್ಸಿಗೆ. ನಿಂತು ನಿಂತು ಅರ್ಧ ಬೇಜಾರಾಗ್ಬಿಡುತ್ತೆ ಅಲ್ಲಿ. ಅದೇನೋ ಬಸ್ ನಾವು ಹೋದಾಗೆ ಸಿಗಲ್ವೋ ಇಲ್ಲ ಡೈಲಿ ಹಾಗೇನೋ ಅದು ಗೊತ್ತಿಲ್ಲ. ನಾವು ಹೋದಾಗೆಲ್ಲ ಹೀಗೆ ಆಗುತ್ತೆ ಕ್ಲಾಸಿಗೆ. ಎಷ್ಟೋ ದಿನ ಟೂ ಓ ಕ್ಲಾಕ್ ಟೂ ತರ್ಟಿಗೆಲ್ಲ ಮನೆಗೆ ಬಂದಿದ್ದೀವಿ, ಅಷ್ಟು ಲೇಟ್ ಆಗುತ್ತೆ ಒಂದೊಂದು ದಿನ. ಈಗ ಮತ್ತೆ ಆರಿ ವರ್ಕ್ಗೆ ಸೇರ್ಕೋಬೇಕು ಅಂತ ಇಷ್ಟ ಇದೆ, ಬಟ್ ಏನು ಮಾಡೋದು, ಆರಿ ವರ್ಕಿಗೆ ಸೇರಿಕೊಂಡ್ರೆ ಈಗ ಮತ್ತೆ ಈ ಥರ one one hour two two hours ನಿಂತ್ಕೊಂಡು ಬಸ್ ಕಾಯ್ದು ಬರೋದು ಸ್ವಲ್ಪ ಟೆನ್ಷನ್. ಅದಕ್ಕೆ ಆರಿ ವರ್ಕ್ ಬೇಸಿಕ್ ನಂಗೆ ಬರುತ್ತೆ, ಸ್ವಲ್ಪ ಹಾಗೆ ಕಲ್ತ್ಕೊಳ್ಳೋಣ ಸಾಕು, ಈಗ ಗೊತ್ತಿರೋದಕ್ಕೆ ನಾನೇ ಹಾಗೆ ಕಲ್ತ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಅದೇ. ಮ್ಯಾಮ್ ಹೇಳ್ತಾಯಿದ್ರು ಸೇರ್ಕೊಳ್ಳಿ ಸೇರ್ಕೊಳ್ಳೋರು ಅಂತ, ಬೇಡ ಅಂದ್ಕೊಂಡಿದ್ದೀನಿ, ನೋಡೋಣ. ಇವತ್ತಂತೂ ಫಂಕ್ಷನ್ ತುಂಬ ಚೆನ್ನಾಗಾಯಿತು. ತೋರಿಸ್ತೀನಿ ಸರ್ಟಿಫಿಕೇಟ್ಸು ಮತ್ತು ಏನೋ ಗಿಫ್ಟ್ ಸ್ವೀಟ್ ಏನೋ ಕೊಟ್ಟಿದ್ದಾರೆ, ಆ ಸರ್ಟಿಫಿಕೇಟ್ಸ್ ಕೂಡ ಸಿಕ್ತು, ತಗೊಂಡು ಬಂದ್ವಿ, ಖುಷಿ ಆಯಿತು. ಬಟ್ ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು, ಮಕ್ಕಳು ಬರೋಷ್ಟರಲ್ಲಿ ನಾನು ಅಡುಗೆ ಮಾಡಬೇಕು. ಈಗ ಹೊಟ್ಟೆ ಹಸಿತಾ ಇದೆ, ನಾನು ಸ್ವಲ್ಪ ಬೆಳಗ್ಗೆ ತಿಂದ್ಬಿಟ್ಟು ಹೋಗಿದ್ದು, ಏನಾದರೂ ತಿಂದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಏನೋ ಒಂಥರ ನಿಂತ್ಕೊಂಡು ವೆಹಿಕಲ್ಸ್ನೆಲ್ಲ ನೋಡಿದಾಗ ಒಂಥರ ತಲೆನೋವು ಅನಿಸುತ್ತೆ. ಆಚೆ ಹೋಗಿ ಬಂದರೆ ಒಂದು ಸ್ವಲ್ಪ ಹಾಗೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಬಿಟ್ಟು ಇವಾಗ ಅಡುಗೆ ಮಾಡ್ಕೊಳ್ಳೋಣ. ಅಡುಗೆ ಏನಾದರೂ ಮಾಡಬೇಕು, ಏನೂ ಇಲ್ಲ, ಎಲ್ಲ ಖಾಲಿಯಾಗಿದೆ ಬೆಳಗ್ಗೆ ಟಿಫನು. ಮಾಡೋಣ, ಒಂದು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಸಿಗ್ತೀನಿ.
ಏನು ಮಾಡ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನೋಡಿ, ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಈ ಐಸ್ ಕ್ರೀಮು ನನಗೆ ಹಲ್ಲು ನೋವು ಬಂದಾಗ, ಹಲ್ಲು ಸರ್ಜರಿ ಮಾಡಿದಾಗ ಸ್ವಲ್ಪ ತಿನ್ನು ಅಂತ ತಗೊಬಂದಿಟ್ಟಿದ್ದು. ಬಟ್ ಇವಾಗ ಕ್ಲೈಮೇಟ್ ತುಂಬ ಕೋಲ್ಡ್ ಇದೆ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಮಕ್ಕಳಿಗೂ ಕೂಡ ಕೊಡ್ಲಿಕ್ಕೆ ಭಯ, ಕೊಟ್ಟಿಲ್ಲ. ನಾನೇ ಇಟ್ಕೊಂಡು ನಂಗೆ ಬೇಕನ್ಸ್ದಾಗ ತಿಂತಾಯಿದ್ದೀನಿ. ಮಕ್ಕಳು ಒಂದು ಫುಲ್ ಕೋಪ, ನನಗೆ ಕೊಡದೆ ನಮ್ಮ ಮಮ್ಮಿ ಎಲ್ಲ ತಿಂತಾ ಇದ್ದಾರೆ ಅಂತ. ಇವಾಗ ಯಾಕೋ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸ್ತಾಯಿದೆ, ಅದಕ್ಕೆ ಐಸ್ ಕ್ರೀಮ್ ತಿನ್ನೋಣ ಬನ್ನಿ. ಇವಾಗ ತಿನ್ಕೊಂಡೆ ನಿಮಗೆ ಸರ್ಟಿಫಿಕೇಟ್ ಕೂಡ ತೋರಿಸ್ಬಿಡ್ತೀನಿ. ಏನೋ ಗಿಫ್ಟ್ ಕೊಟ್ಟಿದ್ದಾರೆ, ನೋಡೋಣ ಏನಿದೆ ಅದರೊಳಗೆ ಅಂತ. ನೋಡಿ, ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಆಫ್ ಮೆರಿಟ್. ನಾನಿದು ಸ್ಯಾರಿ ಕುಚ್ಚು ಸರ್ಟಿಫಿಕೇಟು, ಸ್ಯಾರಿ ಕುಚ್ಚು ಕ್ಲಾಸ್ದು ಆಲ್ರೆಡಿ ಟೈಲರಿಂಗ್ದೆಲ್ಲ ಬಂದಿದೆ. ಇದ್ರ ಜೊತೆಗೆ ಸ್ವಲ್ಪ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕೂಡ ಮಾಡ್ತಾಯಿದ್ರು, ಹಾಗಾಗಿ ಅದು ಕೂಡ ಒಂದು ಸರ್ಟಿಫಿಕೇಟ್ ಸಿಕ್ಕಿದೆ. ಎರಡು ಸರ್ಟಿಫಿಕೇಟ್ ಸಿಕ್ತು. ಇನ್ನೂ ತುಂಬ ಇದೆ, ಟೈಲರಿಂಗ್ದು, ಎಂಬ್ರಾಯ್ಡ್ರಿದು ಎಲ್ಲ ಇದೆ. ತೋರಿಸ್ತೀನಿ ನಾನು ಯಾವತ್ತಾದರೂ ಫ್ರೀ ಟೈಮಲ್ಲಿ ಯಾವ್ಯಾವ ಸರ್ಟಿಫಿಕೇಟ್ ಇದೆ ಅಂತ. ಇವತ್ತು ಈ ಸರ್ಟಿಫಿಕೇಟ್ ನನಗೆ ಸಿಕ್ತು. ನೈಂಟಿ ಟೂ ಪರ್ಸೆಂಟ್ ಕೊಟ್ಟಿದ್ದಾರೆ ಸ್ಕೋರಿಂಗ್. Okay, not bad. ಖುಷಿ ಆಯಿತು, ಚೆನ್ನಾಗಿತ್ತು ಪ್ರೋಗ್ರಾಮ್ ಎಲ್ಲ.
ಇದು ನಂದು ಸ್ಯಾರಿ ಕುಚ್ಚು ಫೈಲ್.
ಇದೂ ನಿಮಗೆ ತೋರಿಸಿಲ್ಲ ನಾನು, ತೋರಿಸ್ತೀನಿ ಯಾವಾಗಾದರೂ ಫ್ರೀಯಾಗಿದ್ದಾಗ ತೋರಿಸ್ತೀನಿ. ಈಗ ಸುಮ್ಮನೆ ಸ್ವಲ್ಪ ಹಾಗೆ ತೋರಿಸಿದ್ದೀನಿ ಅಷ್ಟೇ. ಇದು ನಾನು ಮಾಡಿರೋ ಫೈಲು.
ಯಾವತ್ತಾದರೂ ಫ್ರೀ ಟೈಮಲ್ಲಿ ನಿಮಗೆ ತೋರಿಸ್ತೀನಿ ಯಾವ್ಯಾವ ಡಿಸೈನ್ಸ್ ಮಾಡಿದ್ದೀನಿ ಅಂತ. ಇನ್ನೂ ಡಿಸೈನ್ಸ್ ಹಾಕಬೇಕು, ಟೈಮ್ ಇಲ್ಲ, ಟೈಮ್ ಸಿಕ್ಕಾಗ ಹಾಕ್ತೀನಿ. ಇದರಲ್ಲಿ ಏನಿದೆ ಅಂದರೆ, ಓ ಖಟಾ ಮೀಠಾ, one samosa, then one Frooti. ನೋಡಿದ್ರಾ? ಹೀಗೆ ಇರಲಿ, ನನ್ನ ಮಕ್ಕಳಿಗೆ ತೋರಿಸ್ಬೇಕು ಹೇಗಿದೆ gift. Samosa, juice and khatta meetha. ಏನೋ ಸ್ವೀಟ್ಸ್ ಅಂತ ಅಂತಿದ್ರು ಅವರೆಲ್ಲ, ನಾನು ಅಲ್ಲಿ ನೋಡಿಲ್ಲ, ಇವಾಗೆ ನೋಡಿದ್ದು. ಸಮೋಸ ಇದೆ, ಇರಲಿ ತಿನ್ನೋಣ. ಫಸ್ಟ್ ಐಸ್ ಕ್ರೀಮ್ ತಿಂದ್ಬಿಟ್ಟು ಆಮೇಲೆ ಸಮೋಸ ತಿಂತೀನಿ.
ಸೊ ಹೇಗಿತ್ತು ಫ್ರೆಂಡ್ಸ್ ಇವತ್ತು ಕ್ಲಾಸ್ಗೆ ಹೋಗಿ ಸರ್ಟಿಫಿಕೇಟ್ಸ್ ಇಸ್ಕೊಂಡು ಬಂದಿದ್ದಾಯಿತು. ಬೇಗ ಬೇಗ ತಿನ್ನಬೇಕು, ಅಡುಗೆ ಮಾಡಬೇಕಲ್ಲ.
ಎಲ್ಲಾದರೂ ಆಚೆ ಹೋದಾಗ ಫಸ್ಟ್ ಬಂದು ನಾನು ಫೇಸ್ ವಾಶ್ ಮಾಡಿ ಡ್ರೆಸ್ ಚೇಂಜ್ ಮಾಡೋದು ಅಭ್ಯಾಸ. ಸೊ ಇವಾಗ ಡ್ರೆಸ್ ಚೇಂಜ್ ಎಲ್ಲ ಮಾಡಿಬಿಟ್ಟು ಅಡುಗೆ ಮನೆಗೆ ಬಂದೆ, ಅಡುಗೆ ಮಾಡ್ಕೊಳ್ಳೋಣ ಅಂತ. ಇವತ್ತು ಸೀಮೆ ಬದನೆಕಾಯ್ದು ದಾಲ್ ಮಾಡ್ಕೋತಾ ಇದ್ದೀನಿ. ಸೀಮೆ ಬದನೆಕಾಯಿ ದಾಲ್ ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ ಕೂಡ. ಸೀಮೆ ಬದನೆಕಾಯಿ ಒಳ್ಳೆಯದು. ಹಾಗಾಗಿ ಸೀಮೆ ಬದನೆಕಾಯಿ ಇತ್ತು. ತುಂಬ ಈ ವಾರ ಚಂದ್ರು ಭಾನುವಾರನೂ ಆಫೀಸ್ಗೆ ಹೋಗಿದ್ರಿಂದ ತರಕಾರಿ ಏನೂ ತೊಗೊಂಬಂದಿಲ್ಲ. ಹಾಗಾಗಿ ಇರೋದೆಲ್ಲ ಖಾಲಿ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಸೀಮೆ ಬದನೆಕಾಯಿ ಉಳ್ಕೊಂಡಿತ್ತು, ಅದಕ್ಕೋಸ್ಕರ ದಾಲ್ ಮಾಡ್ಕೋತಾ ಇದ್ದೀನಿ ಇವತ್ತು. ಸೀಮೆ ಬದನೆಕಾಯಿನ ನಾನು ನೈಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನು ನಾಳೆಗೆ ಅಡುಗೆಗಾಗಲಿ ಟಿಫನ್ಗಾಗಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದನ್ನು ನೈಟೇ ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಎತ್ತಿಟ್ಕೊಂಬಿಟ್ಟಿರ್ತೀನಿ. ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಸ್ವಲ್ಪ ಹೀಗೆ ಹಾಗೆ ಕೆಲಸಗಳಿರುತ್ತೆ, ಕೆಲವೊಂದಿನ ವೀಡಿಯೋಸ್ ಎಡಿಟಿಂಗು ವೀಡಿಯೋಸ್ ಮಾಡ್ಕೊಳ್ಳೋದಾಗಲಿ ಏನಾದರೂ ಇರುತ್ತಲ್ವ, ಹಾಗಾಗಿ ನಾನು ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಮಾರ್ನಿಂಗೇ ಟಿಫನ್ನು ಮತ್ತು ಅಡುಗೆ ಎಲ್ಲ ಒಟ್ಟಿಗೆ ಮಾಡಿ ಮುಗಿಸಿ ಹೋಗೋಣ ಅಂತ ನನ್ನ ಪ್ಲ್ಯಾನ್ ಇದ್ದಿದ್ದು, ಬಟ್ ಟೈಮ್ ಆಗಲಿಲ್ಲ. ಹಾಗಾಗಿ ಆ ಅಡುಗೆ ಬಂದು ಮಾಡ್ಕೊಳ್ಳೋಣ, ಒಂದು ಹಾಫ್ ಆನ್ ಅವರ್ ಅಷ್ಟೇ ಅಂತ ಹೇಳಿದರು ಮ್ಯಾಮು. ಹಾಗಾಗಿ ಹಾಫ್ ಆನ್ ಅವರ್ ಅಲ್ವಾ, ಒಂದು ಒಂದು ಗಂಟೆ ಬಸ್ಸಿಗೆ ವೇಸ್ಟ್ ಆಗ್ಬೋದು ಅಂತ ಹೋದ್ವಿ. ಬಟ್ ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ. ಎಷ್ಟೊತ್ತು ದಾಲ್ ಮಾಡ್ಕೊಂಡು ರೈಸ್ ಮಾಡ್ಕೊಳ್ಳೋದು, ಬೇಗನೆ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಸೀಮೆ ಬದನೆಕಾಯಿ ದಾಲು. ನಾನು ತೋರಿಸ್ತೀನಿ ನಾನು ಹೇಗೆ ಮಾಡ್ತೀನಿ ಅಂತ. ನಾನು ಈ ಎನ್ ಜಿ ಒ ಕಡೆಯಿಂದನೇ ನಾನು ಎಲ್ಲ ಕೋರ್ಸಸ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದು. ಅದನ್ನು ಹೇಳೋಕೆ ನಾನು ತುಂಬ ಖುಷಿ ಪಡ್ತೀನಿ. ನಾನು ಫಸ್ಟ್ ಅಮ್ಮ ನನಗೆ ನಾನು ಟೈಲರಿಂಗ್ ಕಲಿಬೇಕಂತ ತುಂಬಾ ಇಂಟ್ರೆಸ್ಟ್ ಇತ್ತು. ಏನೋ ಒಂಥರ ನನಗೆ ಅಮ್ಮಂಗೆ ಬ್ಲೌಸ್ಗಳು ಹೊಲ್ಕೊಡ್ಬೇಕು, ನಾನೇ ನನ್ನ ಮಕ್ಕಳಿಗೆ ನಾನೇ ಡ್ರೆಸ್ಸಸ್ನ ಸ್ಟಿಚ್ ಮಾಡಬೇಕು ಅಂತ ತುಂಬ ಆಸೆ. ಹಾಗಾಗಿ ಅವಾಗವಾಗ ಹೇಳ್ತಾ ಇದ್ದೆ ಟೈಲರಿಂಗ್ ಕಲಿಬೇಕು ಮಮ್ಮಿ ಅಂತ. ಅಮ್ಮ ಹೇಳ್ತಾಯಿದ್ರು, ನಾನು ಕೊಡ್ತೀನಿ ದುಡ್ಡು, ಹೋಗಿ ಕಲ್ತ್ಕೊ, ನಮಗೆ ಅಂತ ಹೊಲ್ಕೊಳ್ಳೋದು ಓಕೆ, ಅಕಸ್ಮಾತ್ ಮುಂದೆ ಫ್ಯೂಚರಲ್ಲಿ ಬಿಸ್ನೆಸ್ ಕೂಡ ಮಾಡ್ಕೋಬೋದು, ಕಲ್ತ್ಕೊಂಡ್ರೆ ಯೂಸ್ ಆಗುತ್ತೆ, ಕಲಿ, ನಾನು ದುಡ್ಡು ಕೊಡ್ತೀನಿ ಅಂದರೆ ನಾನು ಬೇಡ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಕಲ್ಲ ಮಮ್ಮಿದು ಅಂದ್ಬಿಟ್ಟು ನಾನು ಹೋಗೇ ಇರಲಿಲ್ಲ. ಆಮೇಲೆ ನನಗೆ ಇದು ಕ್ಲಾಸ್ ಬಗ್ಗೆ ಸ್ಕೂಲ್ ಹತ್ರ ಯಾರೋ ಹೇಳಿದ್ರು, ಫ್ರೀಯಾಗಿ ಕ್ಲಾಸ್ ಮಾಡ್ತಿದ್ದಾರೆ, ಸೇರ್ಕೊಳ್ಳೋದಿದ್ದರೆ ಸೇರ್ಕೊಳ್ಳಿ ಅಂತ. ಹೋಗಿ ಫಸ್ಟ್ ನಾನು ಸೇರ್ಕೊಂಡಿದ್ದು ಟೈಲರಿಂಗ್ಗೆ. ಫಸ್ಟ್ ತ್ರೀ ಮಂತ್ಸ್ ಟೈಲರಿಂಗ್ ಮುಗಿಸ್ಕೊಂಡೆ, ಆಮೇಲೆ ತ್ರೀ ಮಂತ್ಸ್ ಎಂಬ್ರಾಯ್ಡ್ರಿ ಮತ್ತು ಆರಿ ವರ್ಕ್ ಮುಗಿಸ್ಕೊಂಡೆ. ಇವಾಗ ಕುಚ್ಚು ಕೂಡ ಮುಗಿಸ್ಕೊಂಡೆ. ಈ ಥರ ಎಲ್ಲ ಕೋರ್ಸಸ್ನು ನಾನು ಕಲ್ತ್ಕೊಂಡೆ. ತುಂಬಾ ಖುಷಿಯಾಗುತ್ತೆ ಈಗಿನ ಕಾಲದಲ್ಲಿ ಈ ಥರ ಫ್ರೀಯಾಗಿ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗಲಿ ಅಂತ ಹೇಳಿಕೊಟ್ಟು ಅವರು ಸ್ವಲ್ಪ ಇಂಡಿಪೆಂಡೆಂಟ್. ಎಲ್ಲದಕ್ಕೂ ನಾವು ಹಸ್ಬೆಂಡ್ನೇ ದುಡ್ಡು ಕೇಳೋಕ್ಕಾಗಲ್ಲ ಅಲ್ವಾ ಫ್ರೆಂಡ್ಸ್, ತುಂಬಾ ಖರ್ಚುಗಳಿರುತ್ತೆ. ಸೊ ನಾವು ಒಂದೆರಡು ಕಾಸು ದುಡಿದು ನಮ್ಮ ಜೀವನ ನಡ್ಸ್ಕೊಳಂಗೆ ಆದರೆ ತುಂಬಾ ಖುಷಿ. ಸಣ್ಣ ಪುಟ್ಟದು ತುಂಬ ಎಲ್ಲನೂ ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಸಣ್ಣ ಪುಟ್ಟ ಖರ್ಚುಗಳಿಗಾದರೂ ನಾವೇ ದುಡ್ಕೋಬೋದಲ್ವ. ಹಾಗೆ ನಾನು ಫಸ್ಟು ಮದುವೆ ಆದಾಗ ಹೇಗಿದೆ ಅಂದರೆ ಮನೆಯಿಂದ ಆಚೆನೇ ಬರ್ತಾ ಇರಲಿಲ್ಲ. ಚಂದ್ರು ಬೆಳಗ್ಗೆ ಡ್ಯೂಟಿಗೆ ಹೋದರೆ ನಾನು ಬಾಗ್ಲು ಹಾಕ್ಕೊಂಡು ಒಳಗೆ ಸೇರಿಕೊಂಡ್ರೆ ಸಂಜೆ ಚಂದ್ರು ಬರೋ ತನಕನೂ ಆಚೆಗೆ ಬರ್ತಾ ಇರಲಿಲ್ಲ. ಅದೇನೋ ಅಷ್ಟು ಅಷ್ಟು ಒಂದು ಒಳಗಡೆನೇ ಒಳಗಡೆನೇ ಇರ್ತಾಯಿದ್ದೆ. ನಮ್ಮ ಓನರ್ ಆಂಟಿ ಹುಡ್ಕೊಂಬಂದು ಮಾತಾಡಿಸ್ತಾಯಿದ್ರು, ಏನು ಮಾಡ್ತೀಯಮ್ಮ ಒಳಗಡೆ ಒಬ್ಬಳೇ, ಸ್ವಲ್ಪ ಆಚೆ ಬಾ, ಪಕ್ಕದವ್ರ ಹತ್ರ ಎಲ್ಲ ಮಾತಾಡು, ಬೇಜಾರಾಗಲ್ವಾ ಅಂತ ಕೇಳ್ತಾಯಿದ್ರು. ಆಂಟಿ ಹಾಗೆ ವಾರಕ್ಕೊಂದ್ಸಲ ಬಂದು ನನ್ನ ಹತ್ರ ಮಾತಾಡ್ಕೊಂಡು ಹೋಗ್ತಾಯಿದ್ರು. ಆದರೂ ನಾನು ಯಾರ ಹತ್ರನೂ ಅಕ್ಕಪಕ್ಕದವ್ರ ಹತ್ರ ಮಾತಾಡ್ತಿರ್ಲಿಲ್ಲ. ನನ್ನ ಕೆಲಸ ಆಯಿತು, ನಾನಾಯಿತು ಅಂತ ಸುಮ್ಮನೆ ಮನೆ ಒಳಗಿರ್ತಿದ್ದೆ. ಹಾಗೆ ಆ ಥರ ಬಂದವಳು ಇವಾಗ ಈ ಥರ ಯೂಟ್ಯೂಬ್ ಚಾನಲ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಒಂದು ಮಿನಿ ವ್ಲಾಗ್ಸ್ ಆಗಲಿ, ಹಾಡು ಹೇಳೋದಾಗಲಿ ಎಲ್ಲ ನಾನು ಇವಾಗ ಎಲ್ಲನೂ ಒಂಥರ ನನಗೆ ಮೊದಲು ನೋಡಿದವರು ಇವಾಗ ನೋಡಿದ್ರೆ ಏನಂತಾರೆ ಅಂದರೆ, ಇಷ್ಟು ಚೇಂಜಸ್ ಆಗಿದೆಯಾ ಲಕ್ಷ್ಮೀನ, ಇದು ಅವಾಗಿನ ಲಕ್ಷ್ಮೀನ ಅನಿಸ್ಬಿಡುತ್ತೆ. ನನ್ನ ಫ್ರೆಂಡ್ ರೀಸೆಂಟಾಗಿ ಒಬ್ಬರು ಹಾಗೆ ಕಾಲ್ ಮಾಡಿ ಕೇಳಿದ್ರು, ನಿಜವಾಗ್ಲೂ ನಮ್ಮ ಕಾಲೇಜಲ್ಲಿ ಇದ್ದಿದ್ದು ಲಕ್ಷ್ಮೀನೇನಾ ಇದು ಅನಿಸುತ್ತೆ, ಲಕ್ಷ್ಮಿ ನಿಂದು ಮೊನ್ನೆ ಮಿನಿ ವ್ಲಾಗ್ಸ್ ನೋಡಿದೆ, ಲಕ್ಷ್ಮಿ ಈ ಥರ ಎಲ್ಲ ಮಾಡ್ತಿದ್ದಾರಾ ಅಂತ ನಮಗೆ ಆಶ್ಚರ್ಯ ಆಯಿತು ಅಂತ. ಆ ಥರ ಚೇಂಜಸ್ ಆಗಿದೆ. ಒಂದೇ ಥರ ಇದ್ದರೆ ಆಗಲ್ಲ ಅಲ್ವಾ ಫ್ರೆಂಡ್ಸ್. ಮದುವೆ ಆದಮೇಲಂತೂ ತುಂಬಾ ಚೇಂಜಸ್ ಆಗಿದೆ ನನ್ನಲ್ಲಿ. ನಾನೇ ಅದನ್ನು ರೂಢಿಸ್ಕೊಂಬಿಟ್ಟಿದ್ದೀನಿ. ಒಂದೇ ಥರ ಇದು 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 ತುಂಬ ದಿನ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಆಮೇಲೆ ಸ್ವಲ್ಪ ಏನೋ ಗೊತ್ತಿಲ್ಲ, ಆವಾಗ ಮೆಚುರಿಟಿ ಬಂತನ್ಸುತ್ತೆ. ಆವಾಗ ಯೋಚನೆ ಮಾಡಿ ಮಾಡಿ ಒಂದೊಂದಾದ್ಮೇಲೆ ಒಂದೊಂದನ್ನು ಕಲಿಯೋಕ್ಕೂ ಸ್ಟಾರ್ಟ್ ಮಾಡಿದ್ದು. ಮತ್ತು ಎಲ್ಲದರಲ್ಲೂ ಇಂಟ್ರೆಸ್ಟ್ ತೋರಿಸಿ ಈ ಥರ ಮುಂದೆ ಬಂದಿದ್ದಂತಲೇ ಹೇಳ್ಬೋದು. ಹಾಗಾಗಿ ಹೆಣ್ಮಕ್ಳಲ್ಲಿ ಚೇಂಜಸ್ ತುಂಬಾ ಮುಖ್ಯ. ಒಂದೇ ಥರ ಮಾತ್ರ ಇರಬಾರ್ದು. ಟೈಮ್ ಆ ಟೈಮಿಗೆ ನಾವು ಹೆಂಗೆ ಚೇಂಜ್ ಆಗಬೇಕು ಆ ಥರ ಚೇಂಜ್ ಆಗ್ತಾ ಹೋದರೆ ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಹಾಗೆ ಹೀಗೆ ಚೇಂಜ್ ಆಗ್ತಾ ಬಂದಿರೋದು. ಆಚೆ ಕೂಡ ಹೋಗ್ತಾ ಇರಲಿಲ್ಲ ಚಂದ್ರು, ಎಲ್ಲಾದರೂ ಸುಮ್ಮನೆ ಒಂದು ಅಂಗಡಿಗೆ ಹೋಗು ಅಂದ್ರೂ ನಾನು ಹೋಗ್ತಾ ಇರಲಿಲ್ಲ. ಏನೋ ಒಂದು ಭಯ, ಹಿಂಜರಿಕೆ ಆ ಥರನೇ. ನಾನು ಸ್ಕೂಲ್ ಡೇಸ್, ಕಾಲೇಜ್ ಡೇಸಲ್ಲೂ ಹಾಗೆ, ಸ್ಕೂಲ್ ಡೇಸಲ್ಲೂ ಹಾಗೆ ಇದ್ದೆ. ನಾನು ತುಮಕೂರಿಗೆ ಕಾಲೇಜಿಗೆ ಹೋದ್ಮೇಲೆ ಸ್ವಲ್ಪ ಚೇಂಜಸ್ ಆಯಿತು. ಫ್ರೆಂಡ್ಸ್ ಜೊತೆ ಓಡಾಡೋದು, ಬರೋದು, ಬಸ್ಸಲ್ಲಿ ಹೋಗಬೇಕು, ಡೈಲಿ ಬರಬೇಕು ಅಂತ ಇದ್ದಾಗ ಸ್ವಲ್ಪ ಮಾತಾಡೋದು ಎಲ್ಲರೂ, ಅಂದರೆ ಗರ್ಲ್ಸ್ ಮಾತ್ರ. ನನ್ನ ಫ್ರೆಂಡ್ಸು ಒಂದು ಫೈವ್ ಮೆಂಬರ್ಸ್ ಇದ್ದರು, ಅವ್ರ ಜೊತೆ ಮಾತ್ರ ಮಾತಾಡೋದು, ಕತೆ ಆಡೋದು ಅಷ್ಟು ಮಾತ್ರ ಮಾಡ್ತಾಯಿದ್ದೆ. ತುಂಬಾ ಫ್ರೆಂಡ್ಸ್ ಮಾಡ್ಕೊಳ್ಳೋದು, ಎಲ್ಲರನ್ನೂ ಮಾತಾಡ್ಸೋದು ಆ ಥರ ಎಲ್ಲ ಇಲ್ಲ. ತುಂಬ ಜನ ಜೊತೆ ಮಿಂಗಲ್ ಆಗ್ತಾನೂ ಇರಲಿಲ್ಲ. ಯಾವಾಗಲೂ ಒಂಟಿಯಾಗೇ ಇರ್ತಾಯಿದ್ದೆ. ಅದು ಅಭ್ಯಾಸ ಆಗಿಬಿಟ್ಟಿದೆ ಚಿಕ್ಕ ಮಗುವಿಂದನೂ. ಅಮ್ಮ ಕೆಲ್ಸಕ್ಕೆ ಹೋದರೆ ನಾನು ಒಬ್ಬಳೇ ಇದ್ದು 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 ಅದೇ ಅಭ್ಯಾಸ. ಇವಾಗೂ ಅದನ್ನೇ ಸ್ವಲ್ಪ ಸ್ವಲ್ಪ ಬಿಡ್ತಾ ಇದ್ದೀನಿ. ಆದರೂ ಅವಾಗಿಂತ ಇವಾಗ ಬೆಟರ್ ಅಂತ ಹೇಳ್ಬೋದು. ಆ ಥರ ನನ್ನಲ್ಲಿ ಚೇಂಜಸ್ ಆಗಿರೋದು. ಒಂದೊಂದು ಸಲ ನನಗೆ ಅನಿಸುತ್ತೆ, ನಿಜವಾಗ್ಲೂ ಹೌದಲ್ವಾ, ಅವರೆಲ್ಲ ಹೇಳ್ತಿರೋದು ನಿಜ, ಅವಾಗಿದ್ದಿದ್ದು ಲಕ್ಷ್ಮಿಗೂ ಇವಾಗಿದ್ದಿದ್ದು ಲಕ್ಷ್ಮಿಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಲ್ವಾ ಅಂತ ಅನಿಸುತ್ತೆ. ಹೀಗೆ ಫ್ರೆಂಡ್ಸ್, ಮದುವೆ ಆದಮೇಲೆ ಎಷ್ಟು ಚೇಂಜಸ್ ಆಗಿಬಿಡುತ್ತೆ ಅಲ್ವಾ. ನಮ್ಮ ಲೈಫು ಒಂಥರ ಏನೋ ಒಂಥರ ಬದಲಾವಣೆ ಬಂದ್ಬಿಡುತ್ತೆ ನಮ್ಮ ಲೈಫಿಗೆ ಅಂತಲೇ ಹೇಳ್ಬೋದು. ಬೆಂಗಳೂರಿಗೆ ಬೆಂಗಳೂರಿಗೆ ಬಂದಮೇಲೆ ಸ್ವಲ್ಪ ತುಂಬಾ ಚೇಂಜಸ್ ಆಗಿದ್ದು. ನಾನು ಫಸ್ಟ್ ಬೆಂಗಳೂರು ಅಂದರೆ ತುಂಬಾ ಹೆದರುತ್ತಿದ್ದೆ, ಎಲ್ಲೂ ಹೋಗ್ತಾ ಇರಲಿಲ್ಲ, ಎಲ್ಲೂ ಬರ್ತಾ ಇರಲಿಲ್ಲ. ಇವಾಗ ಅಟ್ಲೀಸ್ಟ್ ಬಸ್ ಹತ್ಕೊಂಡು ಎಲ್ಲಾದರೂ ಹೋಗಿ ಬರೋ ಥರ ಆಗಿದೆ. ಇವಾಗ ಎಲ್ಲರೂ ಕೇಳೋದು, ಎಲ್ಲನೂ ಹೇಗೆ ಮ್ಯಾನೇಜ್ ಮಾಡ್ತೀಯ, ಮೂರು ಮಕ್ಕಳು ಸ್ಕೂಲಿಗೆ ಬಿಡೋದು, ಕರ್ಕೊಂಬರೋದಾಗಲಿ, ಒಂದು ಹುಷಾರಿಲ್ಲ ಅಂದರೆ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಾಗಲಿ, ಇಲ್ಲ ರೀಸೆಂಟಾಗಿ ನನಗೂ ಕೂಡ ಸರ್ಜರಿ ಮಾಡಿಸ್ಕೊಂಡೆಲ್ಲ, ಅವಾಗೂ ಕೂಡ ಅಷ್ಟೇ ಒಬ್ಬಳೇ ಹೋದೆ, ಮಾಡಿಸ್ಕೊಂಡೆ ಬಂದೆ. ಸೊ ಆ ಥರ ಎಲ್ಲನೂ ಮ್ಯಾನೇಜ್ ಮಾಡೋದನ್ನು ಕಲ್ತ್ಕೊಂಬಿಟ್ಟಿದ್ದೀನಿ. ಜೀವನ ಕಲಿಸ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಪಾಪ ಹಸ್ಬೆಂಡ್ನ ಕಾಯೋಕ್ಕಾಗಲ್ಲ, ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿರ್ತಾರೆ, ಅವ್ರು ದುಡಿಯೋದು ಕೂಡ ನಮಗೋಸ್ಕರ ಅಂತ ಅರ್ಥ ಮಾಡ್ಕೊಂಬಿಟ್ರೆ ಆಟೋಮೆಟಿಕ್ಕಾಗಿ ನಾವು ಬದಲಾವಣೆ ಆಗ್ಬಿಡ್ತೀವಿ ಫ್ರೆಂಡ್ಸ್. ಸೊ ಇವಾಗ ನೋಡಿ, ದಾಲ್ಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ನಾನು ದಾಲ್ ಮಾಡಿ ನೀವು ನೋಡಿದ್ರಿ ಅನಿಸುತ್ತೆ. ಬೇಳೆ, ತೊಗರಿಬೇಳೆ ಒಂದು ಲೋಟ ತೊಗೊಂಡೆ, ಹೆಸ್ರುಬೇಳೆ ಒಂದು ಲೋಟ ತೊಗೊಂಡೆ, ಎರಡು ತೊಳೆದಿಟ್ಕೊಂಡು ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಸೀಮೆ ಬದನೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದನ್ನ ಹಾಕಿ, ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಒಂದು ಮೂರು ವಿಷಲ್ ಇಲ್ಲ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ಅದು ಚೆನ್ನಾಗಿ ಬೆಂದಮೇಲೆ, ವಿಷಲ್ ಬಿಟ್ಮೇಲೆ ನೀವು ಸಾಸಿವೆ, ಜೀರಿಗೆ, ಕೆಂಪು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್ ದಾಲು. ನೋಡಿ, ಇವಾಗ ಸುಮ್ಮನೆ ಹಾಗೆ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿದ್ರೆ ನಿಮಗೆ ನೀರು ಬೇಕು ಅನ್ಸಿದ್ರೆ ಹಾಕ್ಕೊಂಡು ಕುಕ್ಕರ್ಗೆ ಹಾಗೆ ಸಿಮ್ಮಲ್ಲಿ ಇಟ್ಕೊಳ್ಳಿ. ಒಂದೆರಡು ಸ್ಪೂನಷ್ಟು ನಾನು ಸಾಂಬಾರು ಪೌಡರ್ನ ಹಾಕ್ಕೋತೀನಿ ಟೇಸ್ಟಿಗೋಸ್ಕರ. ಖಾರ ಎಲ್ಲ ಬೇಕಲ್ವ, ಹಾಗಾಗಿ ಒಂದೆರಡು ಸ್ಪೂನು ಹುಳಿ ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ ಇವಾಗ. ಹೀಗಾಗೆ ಒಂದೆರಡು ಸಲ ತಿರುಗಿಸ್ಕೊಂಡು ನಾವು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಒಗ್ಗರಣೆನ ಇದಕ್ಕೆ ಹಾಕ್ಕೊಂಬಿಡೋಣ. ನೋಡಿ, ಇವಾಗ ಒಗ್ಗರಣೆ ಹಾಕೋತಾ ಇದ್ದೀನಿ. ಸೀಮೆ ಬದನೆಕಾಯಿ ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆ ಹಾಕ್ಕೊಂಡೆ, ಸಕ್ಕತ್ತಾಗಿರುತ್ತೆ, ಎಲ್ಲದಕ್ಕೂ ತಿನ್ಬೋದು ಈಸಿಯಾಗಿ, ಬೇಗನೆ. ಅಂದರೆ ನಮಗೆ ಟೈಮ್ ಇಲ್ಲದೆ ಇದ್ದಾಗ ಈ ಥರ ಮಾಡ್ಕೊಂಬಿಟ್ರೆ, ಈಗ ಚಪಾತಿ ಮಾಡಿಕೊಂಡ್ರೆ ಚಪಾತಿ ದಾಲು ಆಗುತ್ತೆ, ಮಧ್ಯಾಹ್ನ ರೈಸ್ ಮಾಡಿಕೊಂಡ್ರೆ ರೈಸ್ಗೂ ಆಗುತ್ತೆ. ಆ ಥರ ನಾವು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು, ಮುದ್ದೆನೂ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ದಾಲು. ಲಾಸ್ಟ್ಗೆ ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಮೇಲೆ ಹಾಕ್ಕೊಂಬಿಟ್ರೆ ದಾಲಂತೂ ಸೂಪರಾಗಿರುತ್ತೆ. ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ತಿಂದರೂ ಸಾಕಾಗಲ್ಲ.
ಸೂಪರಾಗಿದೆ ಫ್ರೆಂಡ್ಸ್. ಬಿಸಿ ಬಿಸಿ ರೈಸ್ ಜೊತೆಗೆ ಸೀಮೆ ಬದನೆಕಾಯಿ ದಾಲ್ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಬರೀ ರೈಸ್ಗೆ ಅಂತಲ್ಲ, ಚಪಾತಿ, ದೋಸೆ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಈಸಿ ಕೂಡ, ಎಲ್ಲ ಒಂದ್ಸಲ ಹಾಕಿ ಕೂಗಿಸ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಸಾಕು, ಪಟಾಪಟ್ ಅಂತ ರೆಡಿಯಾಗ್ಬಿಡುತ್ತೆ. ನಮ್ಮನೆ ಅಂತೂ ತುಂಬ ಇಷ್ಟ ಆಗುತ್ತೆ. ಸೊ ಸೀಮೆ ಬದನೆಕಾಯಿ ಇತ್ತು ಅಂತ ಅರ್ಜೆಂಟ್ಗೆ ಇವತ್ತು ಸೀಮೆ ಬದನೆಕಾಯಿ ದಾಲ್ ಮಾಡ್ಕೊಂಡು ರೈಸ್ ಮಾಡಿಕೊಂಡೆ. ಈಗ ಊಟ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಹೋಗಿ ಮಕ್ಕಳು ಕರ್ಕೊಂಬರ್ತೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ನನಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye.